ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಏನು ಇವತ್ತು ನಮ್ಮ ಜಾತ್ಯತೀತ ಜನತಾದಳದ ಒಂದು ರಾಜ್ಯ ಮಟ್ಟದ ಒಂದು ಸಮಾವೇಶ, ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ ನಾವು. ಇವತ್ತು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ರಾಜ್ಯದ ನಾಯಕರಾದ ಮತ್ತೆ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರ ಒಂದು ಅವರ ಅಧ್ಯಕ್ಷತೆಯಲ್ಲಿ ಏನು ನಮ್ಮ ಬೃಹತ್ ಸಮಾವೇಶವನ್ನು ನಡೆಸ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಲಕ್ಷ ಲಕ್ಷ ಜನಗಳು ಬಂದು ಇಲ್ಲಿ ಅವರಿಗೆ ಸಾಥ್ ಕೊಡ್ತಾ ಇದೀವಿ ನಾವು. ಮತ್ತೆ ಈ ರಾಜ್ಯ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಕಹಳೆಯನ್ನ, ವಿರುದ್ಧವಾಗಿ ಕಹಳೆಯನ್ನ ಊದೋಣ ಅಂದ್ಬಿಟ್ಟು ಇಲ್ಲಿ ನಾವು ಜನ ಶ್ರಮವಾಗಿ ನಾವು ಇಲ್ಲಿ ಜನ ಕಟ್ಟಿ ನಮ್ಮ ಒಂದು ಕಾರ್ಯಕರ್ತರುಗಳು ಏನಿದ್ದೀವಿ ಎಲ್ಲ ಒಟ್ಟಾಗಿ ಸೇರ್ಕೊಂಡು ಇಡೀ ರಾಜ್ಯದ ನಾಯಕರುಗಳು ಬಂದಿದ್ದಾರೆ. ಎಲ್ಲ ಸಹಸ್ರ ಸಹಸ್ರ ಒಂದು ಕಾರ್ಯಕರ್ತರುಗಳು, ನಿಷ್ಠಾವಂತ ಕಾರ್ಯಕರ್ತರುಗಳು, ಮುಖಂಡರುಗಳು ಎಲ್ಲರೂ ಬಂದು ಈ ಸಭೆಯಲ್ಲಿ ಈ ಬೃಹತ್ ಸಮಾವೇಶವನ್ನ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಬರ್ತಾ ಇದ್ದಾರೆ. ಇವತ್ತು ಏನು ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಏನೋ ಒಂದು ಬೆಲೆ, ಹಾಲಿನ ಮತ್ತೆ ಕರೆಂಟು ಮತ್ತೆ ಬಸ್ಸು ಮತ್ತೆ ತೆರಿಗೆ ಮತ್ತೆ ಒಂದು ಯಾವುದೇ ಒಂದು ತೆರಿಗೆಯನ್ನ ಒಂದು ದುಪ್ಪಟ್ಟು 10 ಪಟ್ಟು ಒಂದು ತೆರಿಗೆಯನ್ನ ಒಂದು ವಸೂಲಾತಿ ಮಾಡೋಕೆ ಆದೇಶವನ್ನು ನೀಡಿರ್ತಾರೆ. ಅವರಿಗೆ ನಮ್ಮ ಜೆಡಿಎಸ್ ವತಿಯಿಂದ ಅವರಿಗೆ ಧಿಕ್ಕಾರವಿರಲಿ. ಮತ್ತೆ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯವರೇ ಮತ್ತೆ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರೇ, ನಿಮ್ಗೆ ಮಾನ ಮರ್ಯಾದೆ ಅನ್ನೋದು ಒಂದು ಇದ್ರೆ ಈ ತರ ಶೋಷಣೆ, ಜನಸಂಖ್ಯೆ ಶೋಷಣೆ ಮಾಡ್ತಿರಲಿಲ್ಲ ನೀವು. ಮುಂಭಾಗಲಿಂದ ಎಲ್ಲರಿಗೂ ಗ್ಯಾರಂಟಿಗಳನ್ನ ಕೊಟ್ಟು ಹಿಂಭಾಗಲಿಂದ ಎಲ್ಲ ತೆರಿಗೆಯ ಹಣವನ್ನ ನೀವು ಏನು ಹೆಚ್ಚಿಗೆ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಪಕ್ಷದಿಂದ ನಿಮಗೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ.